ಆನ್ಲೈನ್ನಲ್ಲಿ ಬಿ ಖಾತಾದಿಂದ ಎ ಖಾತಾ ಪಡೆಯುವುದು ಹೇಗೆ? ಇಲ್ಲಿದೆ ಇದರ ಸಂಪೂರ್ಣ ವಿವರ. ಕರ್ನಾಟಕ ಸರ್ಕಾರವು ಬಿ ಖಾತಾದಿಂದ ಎ ಖಾತಾ ಪರಿವರ್ತನೆಗೆ ಸಂಬಂಧಿಸಿದಂತೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದೆ. ರಾಜ್ಯ ಸರ್ಕಾರ ನೀಡಿರುವ ಗುಡ್ ನ್ಯೂಸ್ನಿಂದಾಗಿ ಬೆಂಗಳೂರು ಸೇರಿದಂತೆ ಕರ್ನಾಟಕದಾದ್ಯಂತ ಅಂದಾಜು 30ರಿಂದ 40 ಲಕ್ಷಕ್ಕೂ ಹೆಚ್ಚು ಬಿ ಖಾತಾ ಆಸ್ತಿದಾರರಿಗೆ ವರದಾನವಾಗಿದೆ. ಬಿ ಖಾತಾ ಆಸ್ತಿ ಇದ್ರೂ ಕೂಡ ಅದಕ್ಕೆ ಸೂಕ್ತ ಮೌಲ್ಯ ಸಿಗ್ತಾ ಇರಲಿಲ್ಲ. ಕಟ್ಟಡಗಳ ನಿರ್ಮಾಣ ಮತ್ತು ಬ್ಯಾಂಕ್ಗಳ ಲೋನ್ಗಳಿಗೂ ಕೂಡ ಸಮಸ್ಯೆ ಆಗ್ತಾ ಇತ್ತು. ಇದೀಗ ಸರ್ಕಾರ ಕೊಟ್ಟಿರುವ ಅವಕಾಶ ವರದಾನವಾಗಿದೆ. ಹಾಗಾದ್ರೆ ಬಿ ಖಾತಾದಿಂದ ಎ ಖಾತಾ ಮಾಡಿಕೊಳ್ಳುವುದು ಹೇಗೆ, ಆನ್ಲೈನ್ನಲ್ಲಿ ನೀವೇ ಎ ಖಾತಾ ಪಡೆಯುವುದು ಹೇಗೆ ಎನ್ನುವುದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಬಿ ಖಾತಾದಿಂದ ಎ ಖಾತಾ ಪರಿವರ್ತನೆಗೆ ಮೊದಲ ಹಂತದಲ್ಲಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಿನ ಆಸ್ತಿಗಳಿಗೆ ಅದು ಸೀಮಿತವಾಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಬಿ ಖಾತಾವನ್ನ ಎ ಖಾತಾ ಪರಿವರ್ತನೆಗೆ ಸಂಬಂಧಿಸಿದಂತೆ ಆನ್ಲೈನ್ನಲ್ಲಿ ಹೇಗೆ ಅಪ್ಲೈ ಮಾಡಿ ಪರಿವರ್ತಿಸುವುದು ಎನ್ನುವುದರ ವಿವರವನ್ನು ನೀಡಿದೆ. ಇದೇ ವರ್ಷ ನವೆಂಬರ್ 1ರಿಂದ ಕರ್ನಾಟಕ ಸರ್ಕಾರವು ನಡೆಸುವ 100 ದಿನಗಳ ಅಭಿಯಾನದಿಂದ ಬೆಂಗಳೂರಿನ ಸುಮಾರು 15 ಲಕ್ಷಕ್ಕೂ ಹೆಚ್ಚು ಬಿ ಖಾತಾ ಆಸ್ತಿ ಮಾಲೀಕರಿಗೆ ಭರ್ಜರಿ ಲಾಭ ಸಿಗಲಿಕ್ಕಿದೆ. ಇನ್ನು ಹೊಸ ನಿಯಮ ಮತ್ತು ಆದೇಶದ ಅನುಸಾರ 2000 ಚದರ ಮೀಟರ್ವರೆಗೆ ಆಸ್ತಿಗಳನ್ನು ಪರಿವರ್ತನೆ ಮಾಡಿಕೊಳ್ಳುವುದಕ್ಕೂ ಕೂಡ ಅವಕಾಶ ಸಿಗಲಿಕ್ಕಿದೆ. ಇದನ್ನು ಹೆಚ್ಚು ವಿಸ್ತೀರ್ಣದ ಆಸ್ತಿಯನ್ನ ಹೊಂದಿರುವ ಆಸ್ತಿ ಮಾಲೀಕರು ಸಿಎಡಿ ನಕ್ಷೆ ಮತ್ತು ಇತರ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. 100 ದಿನಗಳ ಅಭಿಯಾನವು ನವೆಂಬರ್ 1ರಂದು ಪ್ರಾರಂಭವಾಗಲಿಕ್ಕಿದೆ. ಇನ್ನು ಈ ರೀತಿ ಆಸ್ತಿ ಪರಿವರ್ತನೆ ಮಾಡಿಕೊಳ್ಳಲು ಇಚ್ಛಿಸುವ ಆಸ್ತಿ ಮಾಲೀಕರು 500 ರೂಪಾಯಿ ಅರ್ಜಿ ಶುಲ್ಕವನ್ನು ಪಾವತಿಸುವ ಮೂಲಕ ಆನ್ಲೈನ್ನಲ್ಲಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಇನ್ನು ಆನ್ಲೈನ್ನಲ್ಲಿ ಬಿ ಖಾತಾದಿಂದ ಎ ಖಾತಾ ಪರಿವರ್ತನೆ ಹೇಗೆ? ಬಿ ಖಾತಾದಿಂದ ಎ ಖಾತಾ ಮಾಡಿಕೊಳ್ಳುವುದಕ್ಕೆ ಸರಳ ಹಂತಗಳನ್ನು ಪಾಲಿಸಿದ್ರೆ ಸಾಕು. ಬಿ ಖಾತಾದಿಂದ ಎ ಖಾತಾ ಪರಿವರ್ತನೆಗೆ ಸರ್ಕಾರದಿಂದ ಅಧಿಕೃತವಾಗಿ ಪರಿಚಯಿಸಲಾಗಿರುವಂತಹ ಪೋರ್ಟಲ್ಗೆ ಭೇಟಿ ನೀಡಿ. ನಿಮ್ಮ ಮೊಬೈಲ್ ಸಂಖ್ಯೆ, ಕ್ಯಾಪ್ಚರ್ ಕ್ಯಾಪ ನಮೂದಿಸಿ ಮತ್ತು OTPಯನ್ನು ನಮೂದಿಸಿ. ನೀವು ಲಾಗಿನ್ ಆಗಿರುವಂತಹ ಪೇಜ್ನ ಮೇಲೆ ಬಿ ಖಾತಾದಿಂದ ಎ ಖಾತಾ ಪರಿವರ್ತನೆ ಮತ್ತು ಒಂದೇ ಫ್ಲಾಟ್ ಅನುಮೋದನೆಯ ಮೂಲಕ ಸೈಟ್ಗಳಿಗೆ ಹೊಸ ಎ ಖಾತಾ ಎನ್ನುವಂತಹ ಆಯ್ಕೆ ಕಾಣಿಸಲಿದೆ. ಇನ್ನು ನಾಲ್ಕನೆಯ ಹಂತದಲ್ಲಿ ಹೊಸ ರಿಕ್ವೆಸ್ಟ್ ಅನ್ನು ಕೊಡಿ ಮತ್ತು ಪರಿವರ್ತಿಸಬೇಕಾದ ಖಾತಾ ಐಡಿಯನ್ನು ನಮೂದಿಸಿ ಫೆಚ್ ಮೇಲೆ ಕ್ಲಿಕ್ ಮಾಡಿ. ಸೈಟ್ ಮಾಲೀಕರ ಆಧಾರ ದೃಢೀಕರಣ ಮಾಡಬೇಕಾಗತ್ತೆ. ಅದಲ್ಲದೆ ಇದರೊಂದಿಗೆ eKYC ಪರಿಶೀಲನೆಯನ್ನ ಪ್ರಕ್ರಿಯೆ ಮುಗಿಸಿ ಫ್ಲಾಟ್ ಸರ್ವೆ ಸಂಖ್ಯೆಗೆ ಸಂಬಂಧಿಸಿದ ವಿವರಗಳನ್ನು ಭರ್ತಿ ಮಾಡಿ. ಕೃಷಿಯಿಂದ ಕೃಷಿಯೇತರ ಡಿಸಿ ಪರಿವರ್ತನೆ ಆರ್ಡರ್ ನಮೂದಿಸಿ. ಆಸ್ತಿಯ ಪ್ರಕಾರವನ್ನು ಆಯ್ಕೆ ಮಾಡಿಕೊಳ್ಳಿ ಮತ್ತು ಕಟ್ಟಡದ ರೇಖಾಚಿತ್ರವನ್ನು ಅಪ್ಲೋಡ್ ಮಾಡಿ. ನಿಮ್ಮ ಆಸ್ತಿಯ ಮಾರ್ಗ, ರಸ್ತೆಗಳು ಅಥವಾ ಹತ್ತಿರದ ರಸ್ತೆಗಳಿಗೆ ಸಂಬಂಧಿಸಿದ ಇನ್ನಿತರ ಪ್ರಮುಖ ದಾಖಲೆ ಮತ್ತು ವಿವರಗಳನ್ನು ಅಪ್ಲೋಡ್ ಮಾಡಿ. ನಿರ್ದಿಷ್ಟ ಆಸ್ತಿಗೆ ಸಂಬಂಧಿಸಿದಂತೆ ಒಬ್ಬರಿಂದ ಹೆಚ್ಚು ಜನ ಆಸ್ತಿ ಮಾಲೀಕರು ಇದ್ದರೆ ಇತರ ಮಾಲೀಕರ eKYC, phone number ಪರಿಶೀಲನೆ ಮಾಡಿ ಮತ್ತು ಫ್ಲಾಟ್ ವಿವರಗಳನ್ನು ನಮೂದಿಸಿ. ಕೊನೆಯದಾಗಿ ಅರ್ಜಿ ಸಲ್ಲಿಸಿ ಮತ್ತು ಪಾವತಿ ಮಾಡಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.